ಸರ್, ಈಗ ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಆರ್ ಅಶೋಕ್ ಅವರು ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆ ಸೋತಿದ ಕಾರಣಕ್ಕಾಗಿ ಆ ಸಿಡಿಕಾಯಿ ಇದನ್ನ
ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವುಗಳೆಲ್ಲ ಇರ್ತವೆ. ಅದರಿಂದ ನಾವು ಸೋತಿದ್ದೀವಿ. ಈಗ ಬಿಜಾಪುರದಲ್ಲಿ ಸೋತಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿದೆ. ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ವಿ, ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ಗೆಲ್ಲಿಕ್ಕಾಗಲಿಲ್ಲ. ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರು. ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆಗೆ. ಈ ಸಲ 9 ಸ್ಥಾನ ಗೆದ್ದಿದ್ದೀವಿ. ಹಾಂ, ಅವ್ರು ಎಷ್ಟಿದ್ರು ಹೋದ ಸರಿ? ಹಾಂ, ಇದು ಎಷ್ಟಿದೆ ಈಗ?
25.
ಹ್ಞೂ, ಸೋತಿರೋರು ಯಾರು? ಯಾರು ಸೋತಿರೋರು? ಹಾಂ, ನಮಗೆ 13% ಓಟ್ ಜಾಸ್ತಿ ಆಗಿದೆ. ನಾವು ಸೋತಿದ್ದೀವ? ನಮ್ಮ ಲೆಕ್ಕಾಚಾರದ ಥರ ಬಂದಿಲ್ಲ ಅಷ್ಟೇ ಸ್ಥಾನಗಳು. ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಸೋತಿರೋರು ಅವರು. ಹೋದ ಸರಿ 303 ಇದ್ದರು BJPಯವರು. ಈ ಸಾರಿ ಎಷ್ಟು ಗೆದ್ದಿದ್ದರು? 240. ಸೋತವರು ಯಾರು? ಮತ್ತು ನಾವೆಲ್ಲಿ ಸೋತಿದ್ದೀವಿ? ನಾವು 51 ಇತ್ತು, 100 ಆಗಿದ್ದೀವಿ ಈಗ. ಸೋತಿದ್ದೀವ? ಹಾಂ, ಸೋತಿದ್ದೀವಿನೇಯ? ಸುಮ್ಮನೆ ನೀವು ಅಂಕಿಅಂಶಗಳು ನೋಡಲ್ಲ, ಏನಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಬಿಡೋದು. ಹ್ಞೂ, ಹೋದ ಸಾರಿ 31% ಓಟ್ ಬಂದಿತ್ತು ನಮಗೆ.
ಸರ್, ಈಗ ಗ್ಯಾರಂಟಿ ಬಗ್ಗೆ
ಹಾಂ, ಈ ಸಾರಿ 45 ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟು. ನಾವೇನು ಸೋತಿದ್ದೀವ? ಹಾಂ,
ಸರ್, ಗ್ಯಾರಂಟಿ ಬಗ್ಗೆ ಅಸಮಾಧಾನ.
ಏನೋ ಸುಮ್ಮನೆ ಏನೋ ನಾವು ಸ್ಥಾನ 14-15 ಗೆಲ್ತೀವಿ ಅಂತ ಲೆಕ್ಕಾಚಾರ ಆಯಿತು, ಗೆಲ್ಲಿಲ್ಲ ಅಷ್ಟೇ.
Petrol rate
ಆದರೆ ಒಂದು ಸ್ಥಾನದಿಂದ 9 ಸ್ಥಾನಕ್ಕೆ ಹೋಗಿದ್ದೀವಿ. ಎಲ್ಲಿ ಸೋತಿದ್ದೀವ? ಹಾಂ, ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮಗೆ ಕಡಿಮೆ ಬಂದಿದೆ ಓಟು. ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದರೆ ಸೋತವರು ಅವರು.
ಮೋದಿ ಹವಾ ಕಡಿಮೆ ಆಗಿದೆ.
ಮತ್ತು ಮೋದಿ ಅಲೆ ಕಡಿಮೆ ಆಗಿದೆ.
Sir, ಈಗ ಸರ್ ಗ್ಯಾರಂಟಿ ಬಗ್ಗೆ
petrol rate diesel rate ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ನಾವು ಒಂಚೂರು.
ಹಾಂ, ಆಮೇಲೆ ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ, ಚುನಾವಣೆಯ ಫಲಿತಾಂಶಕ್ಕೂ ಬೆಲೆ.
ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ರೀ.
ಏ ಪ್ರಭಾಕರ ಇಲ್ಲ ಕೊಡಿಲಿ ಅದು.
ಬೇರೆ ರಾಜ್ಯಕ್ಕಿಂತ ನಾವು
ಹಾಂ, 2021 11/4 ಆಗ ಎಷ್ಟಿತ್ತು ಗೊತ್ತಾ ಪೆಟ್ರೋಲ್ ಬೆಲೆ? 35 ರೂಪಾಯಿ ಇತ್ತು. 35% ತೆರಿಗೆ ಹಾಕ್ತಾಯಿದ್ರು. ಎಷ್ಟು? 35. ಡೀಸೆಲ್ ಮೇಲೆ 24 ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ. ಯಾರ ಕಾಲದಲ್ಲಿ ಇದು? 21 ನವಂಬರ್ 4, 2011. ಯಾರ ಕಾಲ ಅದು? ಹಾಂ, ಆಗ ಎಷ್ಟಿತ್ತು ರೇಟು? 35 ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆನ, ಗೊತ್ತಾಯ್ತಾ? ಸೇಲ್ ಟ್ಯಾಕ್ಸ್ನ 35 ರೂಪಾಯಿ ಹಾಕ್ತಿದ್ರು ಒಂದು ಲೀಟ್ರಿಗೆ, ಅಲ್ಲ 35%. ಆಮೇಲೆ 24% ಡೀಸೆಲ್ ಮೇಲೆ ಹಾಕ್ತಾಯಿದ್ರು. ಈಗ ಎಷ್ಟಾಗಿದೆ? 25.92 ಇಳಿಸಿದ್ರು ಆಮೇಲೆ. ಯಾಕಂತಂದರೆ ದಿಲ್ಲಿಯವರು ಇಳಿಸಿದ್ರು, ಆಗ ಇವರು ಇಳಿಸಿದ್ರು. 25 35ರಿಂದ 25.92ಕ್ಕೆ ಇಳಿಸಿದ್ರು, 14.34ಕ್ಕೆ ಇಳಿಸಿದ್ರು. ಆಮೇಲೆ 7% 7 ರೂಪಾಯಿನಷ್ಟು ಕಡಿಮೆ ಮಾಡೋದು. ಯಾಕಂದರೆ ಇದು ಆಗ ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ ಆಮೇಲೆ ತಮಿಳ್ನಾಡು ಆಗಲಿ ಕಡಿಮೆ ಮಾಡಿ.
ಸರ್, ಈ ಕಡೆ ನೋಡಿ ಹೇಳಿ ಸರ್, ಸ್ಟ್ರೈಟ್ ಆಗಿ.
ಏಯ್, ನೀವು ಮಾಡಾಗಿದ್ದು ತೆಗಿಯಾಗಿದ್ದು ತೆಗಿರಿ, ತೆಗಿದಿರ ಓರಿ.
ವಾಯ್ಸ್ ಕರೆಕ್ಟ್ ಬರ್ತಾರ ಸರ್?
ನಿಮ್ಗೆ ಹೇಳ್ದಾಗೆಲ್ಲ ಕೇಳೋಕ್ಕಲ್ಲ ನಾ ಇರೋದು. ನೀವು ತೆಗಿಯಾಗಿದ್ರೆ ತೆಗೀರಿ, ಫೋಟೋನು ತೆಗೀರಿ, ಹೋಗಿರಿ. ಪ್ರಶ್ನೆ ಕೇಳಿರೋರು ಅವನು ಅವನ ಕಡೆ ತಿರುಗಿಕೊಳ್ಳೋದು, ನಿನ್ನ ಕಡೆ ತಿರುಗಿಕೊಳ್ಳ.
ಕ್ಯಾಮ್ರಲ್ಲಿ ಇರುತ್ತೆ ಸರ್.
ಅದು ಕ್ಯಾಮ್ರಾ ನನಗೇನು ಫೋಟೋ ಬೇಡ. ಹಾಂ, ಗೊತ್ತಾಯ್ತೇನಪ್ಪ? ಅರ್ಥ ಆಯ್ತಾ ನಿನಗೆ? ಈಗ ಕರ್ನಾಟಕದಲ್ಲಿ 99.85 ಪೆಟ್ರೋಲ್ ಬೆಲೆ ಇತ್ತು. 3 ರೂಪಾಯಿ ಹೆಚ್ಚು ಮಾಡಿದ್ದೀವಿ ಈಗ. ಅಲ್ಲ, 15/6 15ನೇ ತಾರೀಕು 6 15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ. 3 ರೂಪಾಯಿ ಹೆಚ್ಚು ಮಾಡಿರೋದು. 15 ಯಾವತ್ತು? ನಿನ್ನೆಯಿಂದ ಹೆಚ್ಚು ಮಾಡಿದ್ದೀವಿ. ಅದು ಈಗ 102 ರೂಪಾಯಿ 86 ಪೈಸೆ ಆಗಿದೆ. 99.85ರಿಂದ 102 ರೂಪಾಯಿ 86 ಆಗಿದೆ. ತಮಿಳ್ನಾಡಿನ ಸಮ ಆಗಿದೆ.
ಕಾಸರಗೋಡು ಯಾವ ರಾಜ್ಯ ಅದು?
ಕೇರಳ.
ಕೇರಳ, 106 ರೂಪಾಯಿ 66 ಪೈಸೆ. ಅನಂತಪುರ ಯಾವ ರಾಜ್ಯ ಅದು? ಆಂಧ್ರ, ಅದರಲ್ಲಿ 109.44. ಹೈದರಾಬಾದ್ ತೆಲಂಗಾಣ 107 ರೂಪಾಯಿ 44 0. ಮಹಾರಾಷ್ಟ್ರ ಕಾಗಲ್ 104.46. ನಾವು ಕಡಿಮೆ ಇದೀವೋ ಜಾಸ್ತಿ ಇದೀವೋ? ಹಾಂ, ಕಡಿಮೆ ಇದ್ದೀವಿ. ಮತ್ತು 3 ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ,
ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ
ಹಾಂ,
ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿವರೆಗೆ ಪೆಟ್ರೋಲ್ ದರ ಇಷ್ಟೊಂದು ದುಬಾರಿ ಆಗಿರಲಿಲ್ಲ.
UPA ಸರ್ಕಾರದ ಹೇಳಿ ಸರ್.
ಈಗ ನೋಡಪ್ಪ, ಇದೇ ಕುಮಾರಸ್ವಾಮಿ ಇದ್ದಾಗ ಲೀಡರ್ ಆಫ್ the ಅಂತದ್ದು ಫ್ಲೋರ್ ಲೀಡರ್ ಇದ್ನಲ್ಲ, 35 35% ಇತ್ತು.
UPA ಸರ್ಕಾರದಾಗ ಎಷ್ಟಿತ್ತು ಮನಮೋಹನ್ ಸರ್.
ಯಾರ ಕಾಲ ಆಯಿತು ಅದು? ಆಯಿತಾ?
ಮೋದಿಯವ್ರದ್ದು ಹೇಳಿ ಸರ್. UPA Modi ಹೇಳಿ ಸರ್.
ರಾಜಸ್ಥಾನ ಎಲ್ಲಿ ಎಷ್ಟು? ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು? ನಮ್ಮದು 102 ಇದ್ದರೆ ಅವರು 104.86. ಹಾಂ, ಅಲ್ಲಿಗೆ ಹೇಳಕ್ಕೆ ಹೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಪಕ್ಷ ಸರ್ಕಾರದಲ್ಲಿರೋದು? 106.47. ಗೊತ್ತಾಯ್ತಾ? ಸೊ ಕರ್ನಾಟಕ 102.86. ಹಾಂ,
UPA ಸರ್ಕಾರದಾಗ ಮೋದಿ ಮಾಡಿದ್ದು ಹೇಳಿ ಸರ್. UPA ಸರ್ಕಾರದ ಮೋದಿ. ಹಾಂ.
ನೋಡಪ್ಪ, ನಾವು ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ. ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದದ್ರಿಂದ ಮಾಡಬಾರ್ದು, ಮೊದಲನೇ ವರ್ಷ ಅಂಥೇಳಿ ಮಾಡಿರಲಿಲ್ಲ. ಈಗ ಚುನಾವಣೆ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದೆ, ಮತ್ತು ಈಗ ಚುನಾವಣಾ ವರ್ಷ ಅಲ್ಲ, ಅದಕ್ಕೋಸ್ಕರವಾಗಿ ರ್ಯಾಷನಲೈಸ್ ಮಾಡೋಕ್ಕೋಸ್ಕರ.